ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಏನು ಅಂತ ನೋಡೋಣ. ಇವಾಗ ಬಿಸಿಲಿನ ಟೈಮ್ ಒಳಗೆ ಅಥವಾ ಇನ್ನೇನು ಶಿವರಾತ್ರಿ ಬತ್ತಲ್ರಿ, ಇದು ಭಾಳ ಸಿಗ್ತಾವ್ರಿ ನಿಮಗೆ. ಈ ಹೋಳ್ಗೆ ಯಾವ ಯಾವ ಹೋಳ್ಗೆ ಮಾಡೀನಿ ಅಂತ ಹೇಳಿ ವಿಡಿಯೋ ಪೂರ್ತಿಯಾಗಿ ನೋಡ್ರಿ, ಗೊತ್ತಾಗತ್ತೆ ಯಾವ ಹೋಳ್ಗೆ ಅದಾವಂತ ಹೇಳಿ. ಆಮೇಲೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬರ್ರಿ ಇವಾಗ ಚಾಲು ಮಾಡೋಣ ವಿಡಿಯೋ. ಇವ ಇದು ಗೆಣಸಿನ ಹೋಳ್ಗೆ ರೀ. ಗೆಣಸನ್ನು ತೊಗೊಂಡು ಬಂದು ಸ್ವಚ್ಛಗೆ ತೊಳ್ಕೊಂಬಿಡ್ಬೇಕ್ರಿ. ಆಮೇಲೆ ಮತ್ತು ಎಲ್ಲೆಲ್ಲಿ ಇದಾಗಿರ್ತಾವಲ್ರಿ ಅಲ್ಲೆಲ್ಲ ಕಟ್ ಮಾಡ್ಕೊಂಡು ನಾವು ತೊಳ್ಕೊಂಡು ಈಗ ಒಂದು ಕುಕ್ಕರ್ ಒಳಗೆ ಅವನ್ನೆಲ್ಲ ಇಟ್ಕೊಳ್ಬೇಕು ನೋಡಿರಿ. ಹಾಕ್ಕೊಂಡು ನೀರು ಜಾಸ್ತಿ ಹಾಕೋಬಾರ್ದು, ಮತ್ತು ಅಟ್ಟ ಸುಮ್ಮ ಒಂದು ಅರ್ಧ ಲೀಟ್ರ್ ಆಗೋಷ್ಟು ಪ ಮುಣುಗ್ಬಾರ್ದು ರೀ, ಅವ ಮುಣುಗ್ಬಾರ್ದು. ಹಾಗೆ ಒಂದು ಎರಡು ವಿಸಿಲ್ ಹೊಡೆಸ್ಕೊಂಡು ಬರೋಣ ರೀ. ಅವಾಗ ನಾವು ಇವಾಗ ಹಿಟ್ಟು ನಾದ್ಕೊಂಡೀನಿ ರೀ. ಹಿಟ್ಟು ನಾದ್ಕೊಳ್ಳೋದ್ರೊಳಗೆ ಏನು, ನೀವು ಆಲ್ಮೋಸ್ಟ್ ಹೋಳ್ಗೆ ಹಿಟ್ಟು ಹೆಂಗೆ ನಾದ್ತಿರಲ್ಲ, ಸೊ ಹಾಗೆ ಹಿಟ್ಟು ನಾದ್ಕೊಂಡಿಡ್ರಿ. ಓಕೆ, ಇವಾಗ ನೋಡಿರಿ Gensau ನನ್ ಚಂದಾಗ ಬೆಂದಾವ್ರಿ. ಇವಾಗ ನೋಡತ್ತೀರಿ ಬೆಂದಾವಂತ ಹೇಳಿ. ಹಾಂ ನೋಡಿರಿ, ಅಷ್ಟು ಭಾಳ ಮೆತ್ತಗಾಗಬಾರ್ದು ರೀ ಇದು, ಸ್ವಲ್ಪ ಅಷ್ಟೇ ಮುಟ್ಟಿದ್ರೆ ಸ್ವಲ್ಪ ಇದನ್ನ ಆಗ್ಬೇಕು ರೀ. ನೋಡಿರಿ ಎಷ್ಟು ಚಂದ ಬೆಂದಾವಂತ ಹೇಳಿ. ಇವಾಗ ನಾವು ಅವನ್ನ ಒಂದು ಚಾನ್ಗಿ ಒಳಗೆ ತಕ್ಕೊಳ್ಳೋಣ್ರಿ. ತಕ್ಕೊಂಡಾದ್ಮೇಲೆ ಸ್ವಲ್ಪ ತಣ್ಣೀರು ಹಾಕಿ ಕೇಶಿಂದ ಏನು ಮಾಡೋಣ್ರಿ, ಮ್ಯಾಗಿನ ಸೊಟ್ಟಿ ಐತ್ರಲ್ಲ ಅದನ್ನೆಲ್ಲ ಬಿಡಿಸ್ಕೊಂಡು ಬರೋಣ ರೀ. ಓಕೆ, ಬಿಡಿಸ್ಕೊಂಡು ಬಂದು ಆದ್ಮೇಲೆ ಎಲ್ಲನೂ ಏನು ಮಾಡ್ಬೇಕಂದ್ರೆ, ನೀವು ಸ್ಮ್ಯಾಶರ್ ಇರ್ತೈತ್ರಲ್ಲ ನಿಮ್ಮಲ್ಲೇ, ಸ್ಮ್ಯಾಶರ್ ತೊಗೊಂಡು ಅದನ್ನು ಸ್ಮ್ಯಾಶ್ ಮಾಡಿರಿ. ಇಲ್ಲ ಅಂತಂದ್ರೆ ಈ ಥರ ಇರ್ಬೇಕು ನೋಡಿರಿ ಹೋಳ್ಗೆ ಮಾಡಾಕ, ಈ ಥರ ಇಷ್ಟು ಮೆತ್ತಗೆ ಇಷ್ಟು ಸ್ವಲ್ಪ ಇರ್ಬೇಕು ರೀ. ಓಕೆ, ಮಸ್ ಮ ಎಲ್ಲ ಕೈಲೇ ಕಿವುಚ್ಕೊಳ್ರಿ, ಇಲ್ಲ ಹಂಗೇನು ಕಿಚ್ಕೊಬೇಡ್ರಿ. ಆಮೇಲೆ ಇವಾಗ ನಾನು ಅದು ಒಂದಿಟ್ಟು ಏನು ಗಂಟು ಇರಬಾರ್ದು ರೀ, ಆಮೇಲೆ ಕಸ್ರು ಇರಬಾರ್ದು, ಏನೂ ಇರಬಾರ್ದು ರೀ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಈ ಥರ ಒಂದು ಚಾನ್ಗಿ ಚಾನ್ಗಿ ಒಳಗೆ ನಾವು ಅದನ್ನು ಅದನ್ನ ತುರ್ಕೋಬೇಕ್ರಿ. ನೋಡಿರಿ ಈ ಥರ ನೆಟ್ಟಗೆ ಈ ಥರ ಹಿಟ್ಟು ಬರ್ಬೇಕ್ರಿ, ಅದು ಹೂರ್ಣ ಹಾಕ್ಬೇಕಲ್ರಿ. ಸೊ ಅದಕ್ಕೆ ಈ ಥರ ಬರ್ಬೇಕ್ರಿ. ಇದ್ರಾಗ ನಾವು ಏನು ಮಾಡ್ಬೇಕಂದ್ರೆ Yelakki ಹಾಕ್ಕೋಬೇಕ್ರಿ. ಆಮೇಲೆ ಬೆಲ್ಲ ಐತ್ರಲ್ಲ, ಬೆಲ್ಲ ರುಚಿ ಎಷ್ಟು ಸ್ವೀಟ್ ನೋಡಿರಿ, ನಿಮ್ಮಲ್ಲಿ ಎಷ್ಟು ಸ್ವೀಟ್ ತಿಂತಾರಲ್ಲ ಆ ಸ್ವೀಟ್ ಪ್ರಕಾರ ನೀವು ಬೆಲ್ಲನ ಹಾಕ್ಕೊಳ್ರಿ. ಓಕೆ, ಹ್ಞೂ ನಾನು ಒಂದು ಕೆ ಜಿ ಒಂದು ಕೆ ಜಿ ಹಾಕೇನಿ ರೀ Gensau. ಒಂದು ಕೆ ಜಿಗೆ ಎರಡು ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಳ್ತೀನಿ ರೀ. ಓಕೆ, ನೋಡಿರಿ ಇವಾಗ ಅಂದ್ರೆ ಬೆಲ್ಲ ಸ್ವಲ್ಪ ಕಮ್ಮಿ ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ sweetpotato ಇರ್ತಾವಲ್ಲ ರೀ ಅವು, ಸ್ವೀಟ್ ಗೆಣಸು ಸ್ವೀಟ್ ಇರ್ತಾವಲ್ಲ ಅದ್ರ ಸಲುವಾಗಿ. ಇವಾಗ ನಾ ಏನು ಮಾಡತ್ತೀನಿ ಅಂತಂದ್ರೆ ಒಂದು ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಕಡಾಯಿ ಕಾದೈತ್ರಿ. ಆದ್ಮೇಲೆ ಬೆಲ್ಲ ಕುಡಿಸ್ಕೋಬೇಕಲ್ರಿ. ಬೆಲ್ಲ ನಾವು ಕ ಹಾಗೆ ಕೂಡಲ್ರಿ ಅದು ಈ ಥರ ಅದನ್ನು ಬೆಲ್ಲ ಅದೇ ಹೂರ್ಣ ಒಳ ಇದ್ರೊಳಗೆ ರೀ ಗೆಣಸ್ರೊಳಗೆ ನೀಟಾಗಿ ಎಲ್ಲದ್ರೊಳಗೂ ಮಿಕ್ಸ್ ಮಾಡ್ಕೊಬ ಬರ್ಬೇಕು ರೀ. ಬೆಲ್ಲ ಕರಗಿಸ್ ಕರಗ್ತೈತ್ರಿ ತಾನ ಬೆಲ್ಲ, ಹಂಗೆ ಮಾಡ್ಕೊಂಡು ಬರ್ಬೇಕು ರೀ. ಈಗ ನೋಡಿರಿ, ನೋಡಾತ್ತೀರಿ ಈ ಥರ ಹೂರ್ಣ ಆಗೈತೆ, ಹಾಂ ಈ ಥರ ಆಗೈತೆ ನೋಡಿರಿ. ಇದನ್ನೇನು ಮಾಡ್ಬೇಕು ರೀ ಅಂತಂದ್ರೆ ಇನ್ನು ಒಂದು ಪ್ಲೇಟ್ ಒಳಗೆ ರೀ, ಅಂದ್ರೆ ಒಂದು ತಾಟ್ ಒಳಗೆ ಇದನ್ನು ಸ್ವಲ್ಪ ಆರಕ್ಕಿಡೋಣ ರೀ. ಸ್ವಲ್ಪ ಗಟ್ಟಿ ಆಗಲಿ ರೀ. ಅದು ಗಟ್ಟಿ ಆತಂದ್ರೆ ಉಂಡೆಗಳು ಮಾಡಕ್ಕೆ ಚಂದ ಬರತ್ತೆ ರೀ. ಓಕೆ, ಈ ಥರ ಮಾ ಈ ಥರ ತಾಟೊಳಗೆ ಹಾಕೊಂಡು ಹಿಂಗೆ ಸ್ವಲ್ಪ ಹರ ಹರಡಿಸ್ರಿ ಅದನ್ನು ಎಲ್ಲ ಕಡೆ ಹರಡಿಸ್ಕೊಂಡು ಈ ಥರ ಮಾಡಿರಿ. ಆಮೇಲೆ ಏನಾಯ್ತಂದ್ರೆ ಮತ್ತೆ ನಾವು ಒಲೆ ಮೇಲೆ ಸ್ವಲ್ಪ ಹಂಚನ್ನು ಕಾಯಕಿಡೋಣ ರೀ. ಇವಾಗ ಹಿಟ್ಟು ನೋಡಿರಿ ಎಷ್ಟು ಹದವಾಗಿ ಬಂದೈತಿ ಅಂತಂದ್ರೆ ಹೋಳ್ಗೆ ಮಸ್ತ್ ಆಗ್ತಾವೆ ರೀ. ನೋಡಿರಿ ಎಷ್ಟು ಚಂದ ಬಂದು ನೋಡ್ರಿಲ್ಲ, ಎಷ್ಟು ಚಂದ ಬಂದದ್ರಿ ಹಿಟ್ಟು. ಸ್ವಲ್ಪ ಒಂದು ಒಂದು ತಾಸು ದಿ ಒಂದು ತಾಸು ದೀಡ್ ತಾಸು ತನಕ ನೆನೆ ಇಡ್ಲಿಕ್ಕೆ ನೆನೆ ಇಡ್ರಿ ಹಿಟ್ಟು ನಾದ್ಕೊಂಡು, ಅಂದ್ರೆ ಮಸ್ತ್ ಹೋಳ್ಗೆ ಬರ್ತಾವೆ ರೀ. ಇವಾಗ ಹಿಟ್ಟು ತೊಗೊಂಡ್ರಿ, ತೊಗೊಂಡು ಆದ್ಮೇಲೆ ನಾವು ನೋಡತ್ತೀರಿ ಅದು ಇದು ಗೆಣಸಿಂದು ಹೂರಣ ಏನೈತ್ರಲ್ಲ, ಈ ಥರ ಉಂಡೆ ಮಾಡ್ಕೊಂಡು ಈ ಹಿಟ್ಟೊಳಗೆ ಹಿಟ್ಟೊಳಗೆ ಹಾಕಿ ನಾವು ತುಂಬ್ಕೊಳ್ಳೋಣ ರೀ. ಕೆಲವೊಬ್ರು ಏನು ಮಾಡ್ತಾರೆ ರೀ ಅಂತಂದ್ರೆ ಎಣ್ಣೆ ಒಳಗೆ ಎಣ್ಣೆ ಒಳಗೆ ಹಾಕಿ ಬರೀ ಕೈಲೇನ ತಿ ಕೈಲೇನ ತೀಡ್ತಾರೆ, ಅವು ದೊಡ್ಡ ಆಗ್ತಾವೆ ರೀ. ನಾನು ಹಿಟ್ಟು ಹಿಟ್ಟು ನಾನು ಹೋಳ್ಗೆ ಯೂಸ್ವಲಿ ಹೋಳ್ಗೆ ಮಾಡೋದು ಹಿಟ್ಟು ಹಚ್ಚಿ ಮಾಡ್ತೀನಿ ರೀ. ನಾ ಎಣ್ಣೆ ಹಚ್ಚಿ ಮಾಡಂಗಿಲ್ಲ ರೀ, ಎಣ್ಣೆ ಹಂಚೊಳಗೆ ಹಾಕ್ತೀನಿ ಅಷ್ಟೇ ರೀ. ಹಾಂ, ಪೂರ್ತಿ ನಾನು ಎಣ್ಣೆ ಒಳಗೆ ಮಾಡಂಗಿಲ್ಲ ರೀ. Gensau ದೇಹ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಮತ್ತು ಈಗ ಬಿಸಿಲಿನ ಟೈಮ್ ಒಳಗೆ ಭಾಳ ಸಿಗ್ತಾವೆ ರೀ. ಆಮೇಲೆ ಇನ್ನೇನು ಶಿವರಾತ್ರಿ ಬತ್ತಲ್ಲ ರೀ, ಸೊ ಶಿವರಾತ್ರಿಯಾಗ ಈ ಥರ ಗೆಣಸಿನ ಹೋಳ್ಗೆ ಮಾಡ್ಕೊಂಡು ತಿನ್ನಿರಿ ನೀವು. ಗೆಣಸಿನ ಹೋಳ್ಗೆ ಮಾಡಕ್ಕೆ ಭಾಳ ಟೈಮ್ ತೊಗೋತೈತ್ರಿ, ಇಲ್ಲಂತಲ್ಲ, ಬಟ್ ಈಸಿ ಅದ ರೀ ಮಾಡಾಕ. ಏನು ಬರಂಗಿಲ್ಲ ಹಂಗೆ ಹಿಂಗೆ ಅಂತೇನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಈಸಿ ಅದ ರೀ ಮಾಡಾಕ. ಆರಾಮಾಗಿ ನೀವು ಗೆಣಸಿನ ಹೋಳ್ಗೆ ಮಾಡ್ಕೋಬಹುದು ರೀ. ಓಕೆ, ನೋಡತ್ತೀರಿ ಎಷ್ಟು ಚಂದ. ಮತ್ತು ಭಾಳ ಭಾಳ ಫೋರ್ಸ್ಲೆ ಹಾಕಿ ತಿಡ್ಲಿಕ್ಕೆ ಹೋಗ್ಬೇಡ್ರಿ, ಅಷ್ಟು ಸಾವಕಾಶ ಸಮಾಧಾನಲೆ ತಿಡ್ಕೋರಿ. ಓಕೆ, ನೋಡಿರಿ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ, ನೀವು ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ದೊಡ್ಡನು ಮಾಡ್ಕೊಳಕ್ಕೆ ಬರತ್ತೆ ರೀ. ಭಾಳ ಮಸ್ತ್ ಆಗ್ತಾವೆ ರೀ ಹೋಳ್ಗೆ, ಭಾಳ ಟೇಸ್ಟ್ ಆಗ್ತಾವೆ ರೀ. ಇವು ಮುದುಕರಿಗೆ ಭಾಳ ಹಲ್ಲಿಲ್ತ ಹಲ್ಲು ಇರಂಗಿಲ್ಲ ನೋಡಿರಿ, ಮೆತ್ತಗೆ ಚಲೋ ಆಗ್ತಾವೆ ರೀ ಪ ಹೋಳ್ಗೆ. ಮತ್ತು ಮತ್ತು ಸಣ್ಣ ಹುಡುಗರಿಗೂ ಚಲೋ ರೀ. ಮತ್ತು Gensau ಆರೋಗ್ಯಕ್ಕೆ ಒಳ್ಳೇದು ರೀ. ಅದಕ್ಕೋಸ್ಕರ ನೀವು ಮತ್ತು ಇವಾಗ ನೋಡಿರಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ರಿ. ನೀವು ಸ್ವೀಟ್ ಪೊಟ್ಯಾಟೊ ಏನು ಸ್ವೀಟ್ Gensau ಅದಾವಲ್ಲ ರೀ, ಇದನ್ನು ಬಟಾಟೆ ಹೆಂಗೆ ಮಾಡಿ ಪಲ್ಯ ಮಾಡ್ತಾರೆ ಗೊತ್ತಾ, ಆ ಥರ ಪಲ್ಯ ಮಾಡ್ಕೊಂಡು ತಿನ್ಬೋದು ರೀ. ಮತ್ತು ಬರೀ ನೀವು Gensau Bela ಹಾಲು ಹಾಕ್ಕೊಂಡು ತಿನ್ಬೋದು ರೀ, ತಿನ್ಬೋದು. ಈ ಹಾಗೂ ತಿನ್ಬೋದು. ಅಥವಾ ಬ್ಯಾಡ ನಂಗೆ ಆ ಥರ ಎಲ್ಲ ಬೇಡ ಅಂತಂದ್ರೆ ಈ ಥರ ಹೋಳ್ಗೆ ಮಾಡಿಕೊಂಡು ತಿನ್ಬೋದು ರೀ. ಹೋಳ್ಗೆ ಮಾತ್ರ ಮಸ್ತ್ ಆಗ್ತಾವೆ ರೀ. ನೋಡತ್ತಿರಲ್ಲ ನೀವು ಎಷ್ಟು ಚಂದ ಆಗಕತ್ತಾವ ಅಂತೇಳಿ ನೋಡ್ರಲ್ಲ. ಮತ್ತು ಉಬ್ಬಿ ಬರುತ್ತೆ, ಉಬ್ಬಕತ್ತದ ನೋಡಿರಿ, ಸ್ವಲ್ಪ ಸ್ವಲ್ಪ ಉಬ್ಲಿಕತ್ತದ. ಆಮೇಲೆ ಇವಾಗ ತಿರುವಿ ಹಾಕೊಂಡು ರೀ ಮತ್ತು. ಓಕೆ, ನೋಡಿರಿ ಇವಾಗ ತಿರುವಿದೆ ರೀ. ನೋಡ್ರೈತ್ರಿ ಎಷ್ಟು ಚಂದ ಆಗ್ಯಾವ ಅಂತ ಹೇಳಿ. ಭಾಳ ಚಲೋ ಆಗ್ತಾವೆ ರೀ, ಭಾಳ ಮಸ್ತ್ ಆಗ್ತಾವೆ ರೀ. ಮತ್ತು ಏನು ತ್ರಾಸಿಲ್ಲ ರೀ ಮಾಡಾಕ, ಟೈಮ್ ಅಷ್ಟು ತೊಗೋತೈತೆ ಅನ್ನೋದು ಬಿಟ್ರೆ ಭಾಳ ಏನು ತ್ರಾಸಿಲ್ಲ ರೀ. ಆರಾಮ್ ಈಸಿಲೇ ನಾವು ಅದನ್ನು ಮಾಡ್ಕೋಬೇಕು ರೀ.
ಮಾಡ್ಕೊಳ್ಳೋಣ. ಈಗ ತಿರುವಿ ಹಾಕೊಂಡಾದ್ಮೇಲೆ ನೋಡ್ತಿರಲ್ರಿ ಎಷ್ಟು ಚಲೋ ಬಂದಾವಂತೇಳಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ, ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿ.